Hi hello friends, art of cooking ಚಾನಲ್ಗೆ ಸ್ವಾಗತ. ಇಂದು ನಾವು ಸಾಂಪ್ರದಾಯಿಕ ಶೈಲಿಯ ಸಿಹಿ ಪದಾರ್ಥಗಳಲ್ಲಿ ಒಂದಾದ ಹಾಲ್ಬಾಯಿ ಅಥವಾ ಅಕ್ಕಿ ಹಲ್ವವನ್ನು ಈಸಿಯಾಗಿ ಹೇಗೆ ಮಾಡ್ಬೋದು ಅಂತ ನೋಡೋಣ. ಇದನ್ನು ಸಾಮಾನ್ಯವಾಗಿ ಮಲೆನಾಡು ಭಾಗದಲ್ಲಾಗಲಿ ಅಥವಾ ಉಡುಪಿ, ಮಂಗಳೂರು ಈ ರೀತಿಯ ಕರಾವಳಿ ಭಾಗದಲ್ಲಿ ಇದನ್ನು ಹೆಚ್ಚು ಮಾಡ್ತಾರೆ. ಈಗ ಮಾಡುವ ವಿಧಾನವನ್ನು ನೋಡೋಣ. ನಾನಿಲ್ಲಿ ಒಂದು ಚಿಕ್ಕ ಕಪ್ ಅಳತೆಯಷ್ಟು ಅಕ್ಕಿಯನ್ನು 2 ಗಂಟೆಗಳ ಕಾಲ ನೆನೆಸಿ ಇಟ್ಕೊಂಡಿದ್ದೀನಿ. ತೆಂಗಿನ ತುರಿಗೇನು ಇಷ್ಟೇ ಹಾಕಬೇಕು ಅಂತ ಇಲ್ಲ, ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ ಸಹ ಇದ್ರ ಜೊತೆಗೆ ಹಾಕಿ ಚೆನ್ನಾಗಿ ನಯಸ್ಸಾಗೋ ಥರ ರುಬ್ಕೋಬೇಕು. ಆದಷ್ಟು ನಯಸ್ಸಾಗೋ ಥರ ಇದನ್ನು ರುಬ್ಕೊಳ್ಳಿ. ಇದ್ರ ಜೊತೆಗೆ ಸ್ವಲ್ಪ ತೆಂಗಿನ ತುರಿ ಹಾಕೋದ್ರಿಂದ ಈ ಹಾಲ್ಬಾಯಿ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಂತರ ನೀವು ಅಕ್ಕಿ ಯಾವ ಪ್ರಮಾಣದಲ್ಲಿ ತೊಗೊಂಡಿರ್ತೀರೋ ಅದೇ ಕಪ್ಪಲ್ಲೇ ಬೆಲ್ಲವನ್ನು ಸಹ ತಗೊಂಡು ಅಷ್ಟೇ ಪ್ರಮಾಣದ ನೀರನ್ನು ಸಹ ಹಾಕ್ಕೊಂಡು ಬೆಲ್ಲ ಕರಗಿದ್ರೆ ಸಾಕಾಗತ್ತೆ, ಪಾಕ ಬರೋ ಅವಶ್ಯಕತೆ ಇರಲ್ಲ. ಚೆನ್ನಾಗಿ ಕೈಯಾಡಿಸ್ಕೊಳ್ಳಿ. ನಾನಿಲ್ಲಿ ಜೋನಿ ಬೆಲ್ಲ ತೊಗೊಂಡಿದ್ದೀನಿ, ಅದು ಸ್ವಲ್ಪ ಕಂದು ಬಣ್ಣದಲ್ಲಿದೆ. ನೀವು ಅಚ್ಚ ಬೆಲ್ಲ ಆದರೆ ಚೆನ್ನಾಗಿ ಅದನ್ನು ಪೌಡ್ರು ಮಾಡಿಕೊಂಡು ಉಪಯೋಗಿಸ್ಕೊಳ್ಳಿ. ಅಚ್ಚ ಬೆಲ್ಲ ಆದರೆ ಸ್ವಲ್ಪ ಕರಗಿದ ನಂತರ ಅದನ್ನು ಸೋಸ್ಕೊಂಡು ತಗೋಬೇಕು. ನಂತರ ರುಬ್ಬಿದ ಮಿಶ್ರಣವನ್ನು ಒಂದು ಸೋಸೋ ಪಾತ್ರೆಯಿಂದ ಸೋಸ್ಕೊಂಡು ನಿಧಾನವಾಗಿ ಬೆಲ್ಲದ ಪಾಕಕ್ಕೆ ಹಾಕ್ಕೊಳ್ಳಿ. ಬೆಲ್ಲ ಪಾಕ ಬಂದಿರಬಾರ್ದು, ಬೆಲ್ಲ ಕರಗಿದ್ರೆ ಸಾಕಾಗತ್ತೆ. ಇದು ಸೋಸದೆ ಸಹ ಹಾಗೇ ಉಪಯೋಗಿಸ್ಕೋಬೋದು, ಹಾಗೂ ಸಹ ಮಾಡಿದ್ರೂ ಚೆನ್ನಾಗೇ ಇರುತ್ತೆ. ನಂತರ ಇದರ ಮೈನ್ ಪ್ರೊಸೀಜರ್ ಅಂದ್ರೇ ಇದು ಗಂಟು ಬರದೇ ಇರೋ ಥರ ಚೆನ್ನಾಗಿ ಕೈಯಾಡಿಸ್ಕೋಬೇಕು. ಇದನ್ನು ಕೈಯಾಡ್ಸೋದು ಮಾತ್ರ ಬಿಡಲೇಬಾರ್ದು. ಅದು ಗಟ್ಟಿ ಆಗ್ತಾ ಬರ್ತಾ ಇದೆ ಅಂದಾಗ ಒಂದೆರಡು ಸ್ಪೂನಷ್ಟು ತುಪ್ಪವನ್ನು ಹಾಕ್ಕೊಳ್ಳಿ. ಇದಕ್ಕೇನು ಹೆಚ್ಚು ತುಪ್ಪದ ಅವಶ್ಯಕತೆ ಇಲ್ಲ. ತುಪ್ಪ ಹಾಕಿದ ಮೇಲೆ ಚೆನ್ನಾಗಿ ಕೈಯಾಡಿಸ್ತಾ ಹೋಗಿ, ಆವಾಗ ಅದರ ಮೇಲ್ಭಾಗ ಸ್ವಲ್ಪ ಶೈನಿಂಗ್ ಥರ ಆಗ್ತಾ ಬರುತ್ತೆ. ಹೀಗೆ ಶೈನಿಂಗ್ ಆಗಿ ಬಾಣಲಿ ತಳ ಬಿಟ್ಕೊಂಡು ರೆಡಿ ಆಗ್ತಾ ಬಂದರೆ ಅದು ಆಗಿದೆ ಅಂತ ಅರ್ಥ. ಚೆನ್ನಾಗಿ ಮುದ್ದೆ ಥರ ಅದು ಕಟ್ಕೊಳಕ್ಕೆ ಬರಬೇಕು. ಅಲ್ಲಿವರೆಗೂ ಅದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು.
ಅದರ ಮೇಲ್ಪದರ ಶೈನಿಂಗ್ ಆಗಿ ತಳ ಬಿಡ್ತಾ ಇದೆ ಎಂದಾಗ ಅದು ಆಗಿದೆ ಅಂತ ಅರ್ಥ. ಆವಾಗ ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಸಹ ಹಾಕ್ಕೊಳ್ಳಿ. ನಾನಿಲ್ಲಿ ಡ್ರೈ ಫ್ರೂಟ್ಸನ್ನು ಯಾವುದನ್ನು ಹಾಕಿಲ್ಲ, ಬೇಕಿದ್ದರೆ ಡ್ರೈ ಫ್ರೂಟ್ಸ್ ಸಹ ಹಾಕ್ಕೋಬೋದು. ನಂತರ ಕೈಗೆ ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು ಅದನ್ನು ಹಿಟ್ಟನ್ನು ಮುಟ್ಟಿದರೆ ಹಿಟ್ಟು ಕೈಗೆ ಹತ್ತಬಾರ್ದು, ಅವಾಗ ಅದು ರೆಡಿಯಾಗಿದೆ ಅಂತ ಅರ್ಥ. ನಂತರ ಒಂದು ತಟ್ಟೆ ಅಥವಾ ಟ್ರೇಗೆ ಸ್ವಲ್ಪ ತುಪ್ಪ ಸವರಿ ನೀವು ಮಾಡಿಟ್ಕೊಂಡಿರುವ ಹಾಲ್ಬಾಯನ್ನು ಅದಕ್ಕೆ ಹಾಕ್ಕೊಂಡು ಒಂದು 30 ನಿಮಿಷಗಳ ಕಾಲ ಅದನ್ನು ಹಾಗೇ ಬಿಟ್ಬಿಡಿ. ಅದು ಸ್ವಲ್ಪ ಆರಿದ ನಂತರ ಒಂದು ಚಾಕು ಸಹಾಯದಿಂದ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಅದನ್ನು ಕಟ್ ಮಾಡ್ಕೊಳ್ಳಿ. ಈಗ ರುಚಿ ರುಚಿಯಾದ ಕರ್ನಾಟಕದ ಸ್ಪೆಷಲ್ ಅಕ್ಕಿ ಹಾಲ್ಬಾಯಿ ಅಥವಾ akki halwa ರೆಡಿ. ಇದನ್ನು ಬಿಸಿ ಹಾಗೂ ಆರಿದ ಮೇಲೆ ಸಹ ಇದನ್ನು ಸರ್ವ್ ಮಾಡ್ಬೋದು. ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನೀವು ಸಹ ಈ ರೆಸಿಪಿಯನ್ನು ಮಾಡಿ ಹೇಗಾಯಿತು ಅಂತ ನನಗೆ ಕಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್ ಮತ್ತು ಕಮೆಂಟನ್ನು ಮಾಡಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching this YouTube channel. ಈಗ ರುಚಿ ರುಚಿಯಾದ ಅಕ್ಕಿ ಹಾಲ್ಬಾಯಿ ರೆಡಿ.